ಹದಿನೆಂಟು ಡೇಟು. ಆ ಡೇಟಲ್ಲಿ ನಾನು ನನ್ನ ತಮ್ಮ ಕುಡಿದ್ಬಿಟ್ಟು ಕೂಗಾಡ್ತಿದ್ವಿ. ಕೂಗಾಡೋ ಟೈಮಲ್ಲಿ ಇವರು ಬಂದರು. ಇವರು ಬಂದ್ಬಿಟ್ಟು ಬಾಯಲ್ಲಿ ಅಂದ್ಬಿಟ್ಟು ಕಾಲರ್ ಹಿಡ್ಕೊಂಡು ಎಳ್ಕೊಂಡು ಹೋದ್ರು. ನಾವೇನೂ ಮಾತಾಡಿಲ್ಲ, ಸುಮ್ಮನೆ ಏಕ್ದಮ್ ಮಾತಾಡ್ತಾ ಮಾತಾಡ್ತಾನೆ ಬೆಲ್ಟ್ ಎತ್ಕೊಂಡು ಹೊಡಿತಾ ಇದ್ದಾರೆ. ನಾವು ಯಾರ ಬಗ್ಗೆ ಏನೂ ಮಾತಾಡಿಲ್ಲ, ಯಾವ ಪಬ್ಲಿಕ್ಗೂ ನಾವು ತೊಂದರೆ ಕೊಟ್ಟಿಲ್ಲ. ಸುಮ್ಮನೆ ಟೇಷನ್ ಒಳಗೆ ಕರ್ಕೊಂಡೋಗಿ ಸುಮ್ಮ ಸುಮ್ಮನೆ ಕಾಲು ಕಾಲಲ್ಲಿ ಇಟ್ಕೊಂಡು ಹೊಡೆದವ್ರೆ. ನನ್ನ ಎದೆ ಶೂ ಕಾಲಲ್ಲಿ ಹೊಡೆದವ್ರೆ. ನನ್ನ ಎದೆನೋ ನನ್ನ ಕ ಫಸ್ಟೇ ನನ್ನ ಪೇಷಂಟು, ನನಗೆ ಕರ್ಕೊಂಡೋಗಿ ಹೊಡೆದವ್ರೆ. ನನಗೆ ಇವಾಗಲೂ ಪಿಟ್ಸ್ ಬರುತ್ತೆ. I D card, medi card ಎಲ್ಲ ಜಿ ಸಿ ಸೆಂಟ್ರಲ್ ಜೈಲಿಂದ ನಾನು ತರ್ಸ್ಕೊಂಡಿದ್ದೀನಿ. ಅದು ನಮ್ಮ ಫ್ಯಾಮಿಲಿ ಮ್ಯಾಟ್ರಿಗೆ ಹೋಗಿದ್ದದು. ಅದು ನಮ್ಮ ಮಿಸ್ಸಸ್ ಏನೋ ಸೂಸೈಡ್ ಕೇಸಿಗೆ ಹೋಗಿದ್ವಿ. ಅವತ್ತಿಂದ ಇವತ್ತವರೆಗೂ ನನಗೆ ಆಗ್ತಾಯಿಲ್ಲ ಎದೆ ನೋವು. ಅವ್ರು ಹೊಡೆದಾಗಿದ್ದ ನನ್ನ ಎದೆ ನೋವು. ನಂದು ನಮ್ಮ ಫ್ಯಾಮಿಲಿ ಮ್ಯಾಟ್ರಿಗೆ ಇವರು ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ. ಕರ್ಕೊಂಡು ಸ್ಟೇಷನ್ ಲಾಕಪ್ ಒಳಗಡೆ ಹಾಕಿ ಅವನು ಒಂದು ಕಡೆ ಇವನಿಗೊಂದು ಕಡೆ ಒಳಗಡೆ ಕುಡಿಸ್ಕೊಂಡು ಹೊಡಿತಾ ಇದಾರಲ್ಲ. ನಾವು ಯಾರಿಗೆ ಕೇಳೋಣ ನ್ಯಾಯ? ನಮ್ಮ ನ್ಯಾಯ ಕೊಡಿಸಿ, ಇಲ್ಲಾಂದರೆ ಯಾರು ಹೊಡೆದಿದಾರೋ ಅದನ್ನು ಕೇಳಿ. ಹೊಡೆದಿರೋದು ಆ ಇನ್ಸ್ಪೆಕ್ಟ್ರು ಕೃಷ್ಣ ಕುಮಾರ್ ಮ ಕೈ ಅಂತ, ಕೃಷ್ಣ ಕುಮಾರ್ ಕೈ, ಕೃಷ್ಣ ಕುಮಾರ್ ಕೈ, ಮೋನೇಶ್, ಆಮೇಲೆ ಹನುಮಂತಪ್ಪ. ಇವರು ಮೂ ಮೋನೇಶ್ ಅಂತ ಇದ್ದೀನಿ ಸರ್. ತೇಜ ತೇಜ ಸಾರಿ, ಮೋನೇಶಿಗೂ ನಮಗೂ ಸಂಬಂಧ ಇಲ್ಲ. ತೇಜ ಮೋ ಹನುಮಂತಪ್ಪ ಇವರು ಮೂರು ಜನ ಬಂದು ಗಾಡಿಯಲ್ಲಿ ಕರ್ಕೊಂಡೋಗಿ ಜೀಪಲ್ಲಿ ಬರ್ತಿದ್ದಂಗೆ ಯಾವುದೋ ಟೆನ್ಷನ್ ತೊಗೊಂಡು ಬೆಲ್ಟ್ ಎತ್ಕೊಂಡಿದ್ದಾರೆ. ಅಪ್ಪರಪ್ಪ ನಂಗೆ ಹೊಡ್ದವ್ರೆ ಸ್ವಾಮಿ, ನನಗೆ ನ್ಯಾಯ ಕೊಡಿಸಿ, ದುಡ್ಡು ಕೊಡು. ನನ್ನ ಮೊಬೈಲು ಹೊಸ ಮೊಬೈಲ್ ಇಸ್ಕೊಂಡೋಗಿ ಕಿತ್ಕೊಂಡು ಹೋಗ್ಬಿಟ್ಟು ಕಳ್ತನ ಮೊಬೈಲ್ ಅಂದ್ಬಿಟ್ಟು ಎತ್ಕೊಂಡೋಗಿ ಆರ್ ಎಮ್ ಸಿ ಹತ್ರ ಕರ್ಸ್ಕೊಂಡು ಎರಡು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು, ನಾವು ಕಷ್ಟಪಟ್ಟಿರೋ ದುಡ್ಡು ಎರಡೆರಡು ಸಾವಿರ ರೂಪಾಯಿ ಅಂದರೆ ನಾವು ದುಡಿಯೋದು ಒಂದು ವಾಟ್ರ್ ಮೇಲೆ ಐದು ರೂಪಾಯಿ. ಕೂಗಾಡ್ಕೊಬೇಕು, ಟೀ ಮಾಡ್ತೀನಿ, ಟೀ ಒಂದು ಗ್ಲಾಸ್ ಮೇಲೆ ನಾಲ್ಕು ರೂಪಾಯಿ ಸಿಗುತ್ತೆ ನಮಗೆ. ಕೂಲಿ ಕೆಲಸ ಮಾಡೋಕ್ಕೆ ನಾವು ಕೂಲಿ ಕೆಲಸ ಮಾಡೋರು. ಇವರೆಲ್ಲ ಹಿಂಗೆಲ್ಲ ಮಾಡಿದ್ರೆ ನಾವು ನ್ಯಾಯ ಯಾರ ಹತ್ರ ಕೇಳೋಣ? ಇವ್ರ ದೌರ್ಜನ್ಯನೇ ಇದೆ ಅಂದಮೇಲೆ ನಾವು ಮಾಡಿಲ್ಲ, ಮಾಡೋ ಥರ ಮಾಡುತ್ತಾ ಇದ್ದಾರೆ ಇವರೇ. ಇವರು ಇಂಪ್ಲುಯೆನ್ಸ್ ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ನಾನು ಮಾಡೋಕ್ಕೆ ನಿಂತ್ಕೊಂಡ್ರೆ ಬೇರೆ ಥರ ಮಾಡ್ತೀನಿ ಸ್ವಾಮಿ. ನನ್ನ ನ್ಯಾಯ ಬೇಕು ಸ್ವಾಮಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.